ನೋಡಿ, ಇದೊಂದು ತಂತ್ರವನ್ನ ಮೂರೂ ಪಕ್ಷದವರು ರಾಜ್ಯ ರಾಜಕಾರಣದಲ್ಲಿ ಈಗ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಅನುಷ್ಠಾನ ಮಾಡಿದ್ದಾರೆ, ಪ್ರಯೋಗಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅಂತ. ಒಂದ್ ಕಡೆ ಮೂಡ ಅಕ್ರಮ, ಮತ್ತೊಂದು ಕಡೆ ಎಸ್ ಟಿ ನಿಗಮದ ಅಕ್ರಮ ಹಣ ವರ್ಗಾವಣೆಯ ಹಗರಣ, ಈ ಕಡೆ ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ, ಅವರು ಗಣಿ ಅಕ್ರಮ ಎಸಗಿದ್ದಾರೆ ಅನ್ನುವಂಥದ್ದು, ಜೊತೆಗೆ ಜೊಲ್ಲೆ ಅವ್ರದ್ದು, ನಿರಾಣಿದು, ರೆಡ್ಡಿದು ಎಲ್ಲ ಬರ್ತಾ ಇದೆ ಹೊರಗಡೆ. ಸೊ ಮೂರೂ ಪಕ್ಷಗಳು ಕೂಡ ಒಂದಲ್ಲ ಒಂದು ಇಶ್ಯೂದಲ್ಲಿ ಟಾರ್ಗೆಟ್ ಆಗಿದ್ದಾರೆ. ನೋಡಿ, ಇದ್ರ ಮಧ್ಯೆ ಡಿ ಕೆ ಶಿವಕುಮಾರ್ ಅವ್ರದ್ದು ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ, ಅದ್ರದ್ದೊಂದು ಎನ್ಕ್ವೈರಿ ಆಯ್ತು. ಸೊ ಇದೇ ಕಾರಣಕ್ಕಾಗಿ ಬಿಜೆಪಿಯವರು, ಜೆ ಡಿ ಎಸ್ ಅವರು, ಕಾಂಗ್ರೆಸ್ ಅವರು ಎಲ್ಲರೂ ಒಂದು ತಂತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಆ ಮೂಲಕ ಆ ಸಂದರ್ಭಕ್ಕೆ, ಆ ಕ್ಷಣಕ್ಕೆ, ಆ ದಿನಕ್ಕೆ ಸೇಫ್ ಆಗ್ತಾ ಇದ್ದಾರೆ. ಯಾವ ತಂತ್ರ ಅದು? ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಯಾವಾಗ ತಮ್ಮ ವಿರುದ್ಧ ಅಸ್ತ್ರಗಳ ಪ್ರಯೋಗ ಆಗುತ್ತೆ, ಆಗ ಅದರ ವಿರುದ್ಧ ಪ್ರತ್ಯಸ್ತ್ರವನ್ನು ಪ್ರಯೋಗಿಸೋದು ಒಂದು ತಂತ್ರ. ಅದರ ಜೊತೆಗೆ ತಾವು ಸೇಫ್ ಆಗ್ಬೇಕಲ್ಲ, ಮೊದಲು ತಾವು ಗುರಾಣಿ ಹಿಡ್ಕೋಬೇಕಲ್ಲ, ತಮಗ ಅಸ್ತ್ರ ಮೊದಲು ನಾಟಬಾರದು, ಆಗ ನಾವು ಅಸ್ತ್ರ ಪ್ರಯೋಗ ಮಾಡ್ಬೋದು. ಸೊ ಅದೇ ತಂತ್ರವನ್ನ ಈಗ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಮೂವರು ಕೂಡ ಪ್ರಯೋಗ ಮಾಡ್ತಿರೋದು. ಏನ್ ತಂತ್ರ ಅದು? ನೋಡಿ, ಯಾವಾಗೆಲ್ಲ ಈ ರೀತಿಯ ಆಪಾದನೆಗಳು ತಮ್ಮ ವಿರುದ್ಧ ಬರುತ್ತೆ, ಆಗ ನಾಯಕರು ಒಂದು ಕಡೆ ಅದಕ್ಕೆ ಸ್ಪಷ್ಟನೆಯನ್ನು ಕೊಡ್ತಾರೆ, ಅದರ ಜೊತೆಗೆ ಏನ್ ಮಾಡ್ತಾರೆ, ಆ ಎದುರಿನವನ ಒಂದು ಹುಳುಕನ್ನ, ಅವನ ಒಂದು ಹಗರಣವನ್ನ ಮುಂತೆಗೆದಿಡ್ತಾರೆ. ಸೊ ಆ ಮೂಲಕ ನನ್ನ ಮೇಲೆ ಹೇಳ್ತಿದ್ದಿಲ್ಲಪ್ಪ, ನಿಂದು ಇದೆ ಅನ್ನೋ ಪ್ರಯೋಗವನ್ನು ಮಾಡ್ತಾರೆ, ಅನ್ನೋ ಅಸ್ತ್ರವನ್ನು ಪ್ರಯೋಗಿಸ್ತಾರೆ. ಅದು ಒಂದ್ ಕಡೆ. ಅದ್ರ ಜೊತೆಗೆ ಏನ್ ಮಾಡ್ತಾರೆ, ಹೇಗಾದ್ರೂ ಇಶ್ಯೂನ ಡೈವರ್ಟ್ ಮಾಡಬೇಕು. ಅದೊಂದು ಟ್ಯಾಕ್ಟಿಕ್, ಅದು ಇಶ್ಯೂ ಡೈವರ್ಟ್ ಟ್ಯಾಕ್ಟಿಕ್. ತನ್ನ ವಿರುದ್ಧ ಏನೀಗ ಅಸ್ತ್ರವನ್ನು ಪ್ರಯೋಗ ಮಾಡಿದ್ದಾರೆ, ನನ್ನ ಮೇಲೆ ಏನು ಆರೋಪ ಬಂದಿದೆ, ಆಪಾದನೆ ಬಂದಿದೆ, ಹಗರಣ ಅಂತಿದ್ದಾರೆ, ಅದು ಚರ್ಚೆ ಆಗಬಾರ್ದು, ಅದರ ಬದಲು ಬೇರೆ ವಿಚಾರ ಚರ್ಚೆ ಆಗ್ಬೇಕು. ಆ ರೀತಿಯ ತಂತ್ರಗಾರಿಕೆಯನ್ನ ಮೂರು ಪಕ್ಷದವರು ಪ್ರಯೋಗ ಮಾಡ್ತಿದ್ದಾರೆ. ಯಾವಾಗ ಸಿದ್ದರಾಮಯ್ಯನವರ ವಿರುದ್ಧ ಆಪಾದನೆ ಬಂತು, ಕೂಡಲೇ ಕುಮಾರಸ್ವಾಮಿ ಅವರು ತೆಗೆದ್ರು. ಜೊತೆಗೆ ಶಶಿಕಲಾ ಜೊಲ್ಲೆ ಅವ್ರದ್ದು, ಮುರುಗೇಶ್ ನಿರಾಣಿ ಅವ್ರದ್ದು, ಜನಾರ್ದನ್ ರೆಡ್ಡಿ ಅವ್ರದ್ದು, ಅವ್ರದ್ದು ಎಲ್ಲ ರಾಜ್ಯಪಾಲರ ಮುಂದೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಇದೆ, ಅದನ್ನು ಕೊಡಿ ಅಂತಲೇ ಒತ್ತಡ ಹೇರಿದ್ರು. ಅಷ್ಟೇ ಮಾಡ್ಕೈ ಬಿಟ್ರಾ? ಇಲ್ಲ, ಬೇರೆ ಬೇರೆ ಇಶ್ಯೂಗಳನ್ನೆಲ್ಲ ತಂದ್ರು. ಯಡಿಯೂರಪ್ಪನವ್ರದ್ದು ಹೇಳಿದ್ರು, ಯಡಿಯೂರಪ್ಪನವರು ಪೋಕ್ಸೋ ಆಪಾದನೆ ಎದುರಿಸ್ತಾ ಇದ್ದಾರೆ, ಅವ್ರು ರಾಜಕೀಯದಿಂದನೇ ನಿವೃತ್ತಿ ಆಗ್ಬೇಕು ಅಂದ್ರು. ಈ ಕಡೆ ಸಿದ್ದರಾಮಯ್ಯನವರು ಕುಮಾರಸ್ವಾಮಿನ ಅರೆಸ್ಟ್ ಮಾಡಿಸ್ತೀನಿ ಅಗತ್ಯ ಬಿದ್ರೆ ಅಂದ್ರು. ಅದಕ್ಕೆ ಕುಮಾರಸ್ವಾಮಿ ಏನಂದ್ರು, ನೂರು ಜನ ಸಿದ್ದರಾಮಯ್ಯ ಹುಟ್ಟು ಬರ್ಬೇಕು ಅಂದ್ರು. ಅದಕ್ಕೆ ಸಿದ್ದರಾಮಯ್ಯ ಏನಂದ್ರು, ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂದ್ರೆ. ಅಂದ್ರೆ ಇಂಥ ಇಶ್ಯೂಗಳನ್ನೇ ಮಾಡ್ಕೊಂಡು ನಿಜವಾದ ವಿಚಾರ ಯಾವ್ದಿದೆ, ಹಗರಣ ಏನಿದೆ, ಏನ್ ಹಗರಣ ನಡೆದಿದೆ, ಯಾವ ರೀತಿ ನಡೆದಿದೆ, ಕೋರ್ಟಲ್ಲಿ ಏನಾಗ್ತಾ ಇದೆ, ಅದು ಚರ್ಚೆ ಆಗ್ಬಾರ್ದು.
ತಾವೆಲ್ಲೂ ಕೂಡ ತಪ್ಪಿತಸ್ಥ ಅನ್ನುವಂಥದ್ದು ಅನ್ನುವಂಥ ಸಂದೇಶ ಜನರಿಗೆ ರವಾನೆ ಆಗಬಾರ್ದು. ಈಗ ನೋಡಿ, ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ ಇದೆಯಲ್ಲ, ಅದು ಲೋಕಾಯುಕ್ತದಲ್ಲಿ ತನಿಖೆ ಕರೆದ್ರು. ಅದು ಬಹಳ ಚರ್ಚೆ ಆಗಕ್ಕೆ ಸ್ಟಾರ್ಟ್ ಆಯ್ತು. ಆಗ ಶುರು ಆದ ಕೂಡಲೇ ಏನ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಹೊರಗಡೆ ಬಂದು ಏನ್ ಹೇಳಿದ್ರು, ಸ್ಟೇಟ್ಮೆಂಟ್ ಏನ್ ಅವ್ರದ್ದು? ಅದು ವೇದಿಕೆ ಮೇಲೆ ನಿಂತು ಏನಂದ್ರು ಗೊತ್ತಾ? ಯಾರಾದ್ರೂ ಅಪೋಸ್ ಮಾಡ್ಲಿ, ಯಾರು ಏನಾದ್ರೂ ವಿರೋಧ ಮಾಡ್ಲಿ, ಕುಡಿಯುವ ನೀರಿನ ದರವನ್ನ ಹೆಚ್ಚು ಮಾಡಿಯೇ ಮಾಡ್ತೀನಿ ಅಂದ್ರು. ಯಾಕೆ ಬೇಕಿತ್ತದೀಗ? ಯಾರು ಕೇಳಿದ್ರು ಅವರಿಗೆ? ಹೋ ಕೇಳಿದ್ರೆ ಯಾರಾದ್ರು ನೀವು ನೀರಿನ ಬೆಲೆ ಜಾಸ್ತಿ ಮಾಡ್ತೀರಾ ಅಂತ ಕೇಳಿದ್ರಾ? ಹೋಗ್ಲಿ, ಅದೇನಾದ್ರು ಇಶ್ಯೂ ಇತ್ತಾ? ಇಶ್ಯೂನೇ ಇರಲಿಲ್ಲ. ಆ ಸಂದರ್ಭದಲ್ಲಿ ಅವರ ಆದಾಯ ಮೀರಿದ ಅಕ್ರಮ ಹಣಗಳಿಕೆ ಪ್ರಕರಣ ಏನಿತ್ತು ಅದು ಚರ್ಚೆ ಆಗ್ತಾ ಇತ್ತು. ಲೋಕಾಯುಕ್ತದಲ್ಲಿ ತನಿಖೆ ಆಗಿದೆ, ಇವರು ವಿಚಾರಣೆ ಎದುರಿಸಿ ಬಂದಿದ್ದಾರೆ, ಅವೆಲ್ಲ ಡಿಸ್ಕಸ್ ಆಗ್ತಾ ಇತ್ತು. ಡೈವರ್ಟ್ ಮಾಡೋದು ಅದೇ ಟೈಮಲ್ಲೇ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ರೈಟ್? ಅದೇ ಟೈಮಲ್ಲೇ ಹೊರಗೆ ಬಂದ ಕೂಡಲೇ ಈ ಸ್ಟೇಟ್ಮೆಂಟ್ ಕೊಟ್ಟರು. ಸೊ ಇಶ್ಯೂ ಡೈವರ್ಟ್. ಅದನ್ನೇ ಈಗ ಸಿದ್ದರಾಮಯ್ಯನವರು ಅದನ್ನೇ ಮಾಡ್ತಿದ್ದಾರೆ, ಬಿಜೆಪಿಯವರು ಅದನ್ನೇ ಮಾಡ್ತಿದ್ದಾರೆ, ಕುಮಾರಸ್ವಾಮಿಯವರು ಅದನ್ನೇ ಮಾಡ್ತಿದ್ದಾರೆ. ಏನಪ್ಪಾ ಅಂದ್ರೆ ವಿಷಯಾಂತರ ಮಾಡೋದು. ಸಿ ಬೇರೆ ಏನೋ ವಿಚಾರ ಡಿಸ್ಕಸ್ ಮಾಡ್ಕೊಂಡು ಹೋಗ್ಬಿಡ್ಬೇಕು, ಬೇರೆ ಬೇರೆ ವಿಷಯಗಳೆಲ್ಲ ಬರಬೇಕು. ರಾಜ್ಯಪಾಲರ ಮೇಲೆ ರಾಜ್ಯಪಾಲರಿಗೆ ಬಾಯಿಗೆ ಬಂದಂಗೆ ಬೈದ್ಬಿಡೋದು, ಅಯ್ಯೋ ರಾಜ್ಯಪಾಲರಿಗೆ ಈ ರೀತಿ ಬೈತಿದ್ದಾರೆ ಅನ್ನೋದೇ ಚರ್ಚೆ ಆಗ್ಬೇಕು, ಮೂಲ ವಿಷಯ ಬಿಟ್ಟು ಹೋಗ್ಬಿಡ್ಬೇಕು. ರಾಜ್ಯಪಾಲರು ಹತ್ತು ಹದಿನೈದು ಬಿಲ್ಗಳನ್ನ ವಾಪಸ್ ಕಳಿಸಿದ್ದಾರೆ, ನಮ್ದೆಲ್ಲ ರಿಜೆಕ್ಟ್ ಮಾಡ್ತಿದ್ದಾರೆ ಅನ್ನೋದು, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಯಾವ್ಯಾವ ಬಿಲ್ಲು ಏನು ಎತ್ತ ಅಂತ ಹೇಳಿ. ಈ ರೀತಿ ಮೂರೂ ಪಕ್ಷದವರು ಇಶ್ಯೂ ಡೈವರ್ಟ್ ಟ್ಯಾಕ್ಟಿಕ್ನ ಪ್ರಯೋಗ ಮಾಡ್ತಿದ್ದಾರೆ. ಈ ಮೂಲಕ ಅವರು ಜನರ ಮನಸ್ಸಿನಲ್ಲಿ ಏನ್ ತಪ್ಪು ಭಾವನೆ ಹೋಗಬಾರ್ದು ನಮ್ಮ ಬಗ್ಗೆ ಅನ್ನೋದು ಇದೆಯಲ್ಲ ಅವ್ರ ಮನಸ್ಸಲ್ಲಿ, ಅದು ಸಾಧ್ಯವಾ? ಜನರಿಗೆ ಅರ್ಥ ಆಗಲ್ವಾ? ಸ್ವಾಮಿ, ಜನ ಬಹಳ ಬುದ್ಧಿವಂತರಿದ್ದಾರೆ, ಗೊತ್ತಾಯ್ತಾ? ಎಲ್ಲರಿಗಿಂತ ಬುದ್ಧಿವಂತರು ಅವರು. ನೀವು ಬೆರಳು ತೋರಿಸಿದ್ರೆ ಹಸ್ತ ನುಂಗ್ತಾರೆ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಏನು ಅಂತ ಹೇಳಿ. ಬಹಳ ಸೂಕ್ಷ್ಮ ಇರ್ತಾರೆ ಅವರು, ಮಾತಾಡಲ್ಲ ಅಷ್ಟೇ ಅವರು, ಗೊತ್ತಾಯ್ತಾ? ಅವ್ರು ಯಾವಾಗ ಉತ್ತರ ಕೊಡ್ಬೇಕು ಆಗ ಕೊಡ್ತಾರೆ, ಅದಕ್ಕೂ ಸಮಯ ಬರುತ್ತೆ. ಆದರೆ ಈ ರಾಜಕಾರಣಿಗಳೆಲ್ಲ ಏನ್ ಅಂದ್ಕೊಂಡಿದಾರಲ್ಲ, ನಾವೇನೋ ಬಹಳ ಸತ್ಯ ಹರಿಶ್ಚಂದ್ರರು ಅಂತಲೇ ಜನರು ಅನ್ಕೊಂಡಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ ತಮ್ಮಷ್ಟಕ್ಕೆ ತಾವು. ಅದೇ ಕಾರಣಕ್ಕಾಗಿ ತಮ್ಮ ಬಗ್ಗೆ ಯಾವುದೇ ತಪ್ಪು ಸಂದೇಶ ರವಾನೆ ಆಗಬಾರ್ದು ಅಂತಲೇ ಈ ಇಶ್ಯೂ ಡೈವರ್ಟ್ ಟ್ಯಾಕ್ಟಿಕ್ ಮಾಡ್ತಾರಲ್ಲ, ಇದು ಸಕ್ಸಸ್ ಆಗುತ್ತಾ? ಅದು ಫಲ ಕೊಡುತ್ತೆ ಅನ್ಸುತ್ತಾ ನಿಮ್ಗೆ? ಯಾರೋ ಕೆಲವು ಮುಗ್ಧರನ್ನಾದ್ರೂ ಈ ಮೂಲಕ ಅವರು ಪ್ರಭಾವಿಸಬಹುದು ಅಂತ ನೀವು ಭಾವಿಸ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.